ಹಾನಗಲ್ ಕುಮಾರೇಶ್ವರ ಮಠದ ಆಸ್ತಿ ಅಡವಿಟ್ಟ ಸ್ವಾಮೀಜಿ ಭಕ್ತರ ಅಸಮಾಧಾನ. ಹುಬ್ಬಳ್ಳಿ ಮೂರು ಸಾವಿರ ಮಠದ ಹಾಗೂ ಹಾನಗಲ್ ಮಠದ ಪೀಠಾಧಿಪತಿಯಿಂದ ಆಸ್ತಿ ಅಡವು. ಖಾಸಗಿ ಬ್ಯಾಂಕಲ್ಲಿ ಒಂದು ಕೋಟಿ ರೂಪಾಯಿ ಹಣ ಪಡೆದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಇದರ ಹಿನ್ನೆಲೆ ಹಾನಗಲ್ ಭಕ್ತರಿಂದ ಸುದ್ದಿಗೋಷ್ಠಿ. ಕೂಡಲೇ ಸ್ವಾಮೀಜಿ ಭಕ್ತರ ಸಭೆ ಕರೆಯುವಂತೆ ಆಗ್ರಹಿಸಿದ್ದಾರೆ. ಪ್ರತಿ ತಿಂಗಳ ದಾಸೋಹ ಸಮಿತಿ ಈರಣ್ಣ ಹುಗ್ಗಿ, ಈರಣ್ಣ ಹೆಬ್ಬಳ್ಳಿ, ದಾಸಪ್ಪ ಸಿಂಧೂರ್, ಚನ್ವೀರ್ ಸ್ವಾಮಿ ಹಿರೇಮಠ್, ಸೋಮಶೇಖರ್ ಕೋತಂಬ್ರಿ, ಸಿದ್ಲಿಂಗಪ್ಪ ಕಮಡೊಳ್ಳಿ, ಜಗದೀಶ್ ಸಿಂಧೂರ್, ಎಸ್ ಎಸ್ ಕೊಂಡೂಜಿ, ಬಸವರಾಜ್ ಆಲದಕಟ್ಟಿ, ಪ್ರಶಾಂತ್ ಮುಚ್ಚುಂಡಿ, ಬಿಸಿ ಪಾಟೀಲ್ ಆ ಸಭೆಯಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದರು. ವರದಿ Manjunath Sulake, S one T V news Kannada, Hangal.
ಮಹಾಸ್ವಾಮಿಗಳನ್ನು ಮನದಲ್ಲಿ ನೆನೆಯುತ್ತಾ ಈ ದಿನ ಪತ್ರಿಕಾಗೋಷ್ಠಿಯನ್ನು ಇಟ್ಕೊಂಡಿದ್ದಾರೆ. ಇಲ್ಲಿ ಮೊನ್ನೆ ನಡೆದ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅಜ್ಜವರು ದಾಸೋಹದ ಬಗ್ಗೆ ಒಂದು ಹೇಳಿಕೆಯನ್ನು ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಹದಿಮೂರ ಹದಿಮೂರರಲ್ಲಿ ನಾವು ಮೊದಲು ದಾಸೋಹ ಸಾಧಾರಣವಾಗಿ ಅಮಾವಾಸ್ಯೆ ದಾಸೋಹವನ್ನು ಸಾಧಾರಣವಾಗಿ ಮಾಡ್ತಾಯಿದ್ದರು. ನಾವು ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮಂದಿ ಯುವಕರು ಕೂಡಿಕೊಂಡು ಪ್ರತಿ ಒಂದು ಒಬ್ಬರು ಹತ್ತು ಸಾವಿರದಂತೆ ದೇಣಿಗೆಯನ್ನು ನಾವು ಮಾಡಿ ಎರಡೂವರೆ ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿಕೊಂಡು ಒಮ್ಮೆಕೆ ಸನ್ಮಾನ್ಯ ಸಿ ಎಮ್ ಉದಾಸಿಯವರು ಹತ್ತಿರ ಐದು ಲಕ್ಷವನ್ನು ನಾವು ಹಣವನ್ನು ತೆಗೆದುಕೊಂಡು ದಾಸೋಹಕ್ಕೆ ತೆಗೆದುಕೊಂಡು ಮತ್ತು ಉಳಿದಂತೆ ಇನ್ನಿತರ ಸಾರ್ವಜನಿಕ ಈ ಭಕ್ತಾದಿಗಳಿಂದ ಕಲೆಕ್ಟ್ ಮಾಡಿ ಒಟ್ಟು ಅಮೌಂಟನ್ನು ಕಲೆಕ್ಟ್ ಮಾಡಿ ಆ ಆ ಅಮೌಂಟನ್ನು ಬ್ಯಾಂಕಿನಲ್ಲಿ ಇಟ್ಟು ಆ ಬ್ಯಾಂಕಿನಲ್ಲಿ ಫಿಕ್ಸ್ ಆಗಿ ಇಟ್ಟಿದ್ದೇವೆ. ಆ ಬಂದಂಥ ಪ್ರತಿ ತಿಂಗಳದ ಬಡ್ಡಿಯಲ್ಲಿ ನಾವು ಪ್ರತಿ ತಿಂಗಳ ಅಮಾವಾಸ್ಯೆಯ ದಾಸೋಹವನ್ನು ನಡೆಸ್ತಾ ಬಂದಿದ್ದು ಇರ್ತದೆ. ಇದು ನಾವು ಕೂಡಿಸಿ ಬ್ಯಾಂಕ್ನಲ್ಲಿಟ್ಟ ಹಣದಿಂದ ಬಂದಂಥ ಬಡ್ಡಿ ಒಳಗೆ ನಾವು ಈ ದಾಸೋಹವನ್ನು ಮಾಡ್ತಾಯಿದ್ವಿ. ಈ ಅದು ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಈ ಕರೋನಾ ಬಂದ ನಂತರ ಎರಡು ವರ್ಷಗಳು ಈ ಒಂದು ದಾಸೋಹ ನಿಲುಗಡೆ ನಿಂತ್ಕೊಳ್ತು. ಈ ನಿಂತ್ಕೊಂಡ ನಂತರ ಅದು ಮತ್ತೆ ಬಡ್ಡಿ ಎಕ್ಸಸ್ ಆಗಿ ಅದು ಸುಮಾರು ಹದಿಮೂರರಿಂದ ಹದಿನಾಲ್ಕು ಲಕ್ಷ ತನಕ ಈ ಒಟ್ಟು ಫಿಕ್ಸ್ ಆಗಿ ಅಮೌಂಟ್ ಇದೆ. ಅದರ ನಂತರ ಅದರ ಬಡ್ಡಿಯಿಂದ ಈಗ ನಾ ದಾಸೋಹವನ್ನು ನಡೆಸ್ತಾ ಇದ್ದಾರೆ. ಈ ಈಗ ನಾವು ಸಾರ್ವಜನಿಕವಾಗಿ ಕೂಡಿದ್ದ ಆ ಹಣವನ್ನು ಈ ಸದ್ಬಳಕೆಗಾಗಿ ಈ ಕುಮಾರೇಶ್ವರ ಮಠದ ಅಲ್ಲಿ ಬರುವಂಥ ಅಮಾವಾಸ್ಯೆ ದಾಸೋಹಕ್ಕೆ ವಿನಿಯೋಗ ಮಾಡ್ತಾಯಿದ್ದೇವೆ ಬಡ್ಡಿಯಿಂದ.
ಸೋಮಶೇಖರ್ ಮಹಾದೇವಪ್ಪ ಕೊತ್ತಂಬರಿ ವಕೀಲರು ಹಾನಗಲ್.
ಸ್ಮರಣೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಾಡಿನ ಸಮಸ್ತ ಸದ್ಭಕ್ತರಲ್ಲಿ ಈಗಾಗಲೇ ಒಂದು ವಾರಗಳ ಕಾಲದಿಂದ ಮಾಧ್ಯಮ ಮುಖೇನ ಮತ್ತು ಸಾಮಾಜಿಕ ಜಾಲತಾಣಗಳ ಮೂಲಕ ಶ್ರೀಮಠವನ್ನು ಹಣಕ್ಕಾಗಿ ಅಡವಿಟ್ಟಿದ್ದಾರೆ ಅಂತಕ್ಕಂಥದ್ದು ಸುದ್ದಿ ಏನು ಪ್ರಕಟಗೊಳ್ತಾ ಇದೆ, ಅದು ಭಾಳಷ್ಟು ನಮಗೆ ನೋವಿನ ಸಂಗತಿ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಇಚ್ಛೆ ಮಾಡ್ತೇನೆ. ಕಾರಣ ಏನು ಅಂತ ಹೇಳಿದರೆ, ಲಿಂಗೈಕ್ಯ ಹಾನಗಲ್ಲ ಗುರುಕುಮಾರ ಮಹಾಸ್ವಾಮಿಗಳು ಇಡೀ ಅಖಂಡ ಲಿಂಗಾಯತ ಸಮಾಜವನ್ನು ಏಕೈಕ ಬ್ಯಾನರ್ ಅಡಿಯಲ್ಲಿ ಕಟ್ಟಿ ಇಡೀ ಸಮಾಜಕ್ಕೆ ಅನ್ನ, ಶಿಕ್ಷಣ ಮತ್ತು ಕಾಯಕವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಶಿವಯೋಗಿ ಅಂದರೆ ಅದು ಹಾನಗಲ್ಲ ಲಿಂಗೈಕ್ಯ ಕುಮಾರ ಮಹಾಸ್ವಾಮಿಗಳು ಅನ್ನೋದನ್ನು ನಾವು ನೆನೆಸ್ಕೋಬೇಕಾಗಿದೆ. ಲಿಂಗೈಕ್ಯ ಕುಮಾರ ಮಹಾಸ್ವಾಮಿಗಳು ಇಡೀ ನಾಡಿನ ಮಠಾಧೀಶರಿಗೆ ದಿಕ್ಸೂಚಿ ಕೇಂದ್ರ ಅಂತ ಹೇಳಿದರೆ ಅದು ಹಾನಗಲ್ ಕುಮಾರೇಶ್ವರ ಮಹಾಸ್ವಾಮಿಗಳು ಅಂತೇಳಿ ನಾವು ಹೆಮ್ಮೆಯಿಂದ ಹೇಳಬೇಕಾಗಿದೆ. ಅಂತ ಇವತ್ತು ಪುಣ್ಯಕ್ಷೇತ್ರ ಅದು ಅಡುವಿಟ್ಟಿದ್ದಾರೆ ಅಂತ ಕೇಳಿ ಭಾಳಷ್ಟು ನೋವಾಯಿತು ನನಗೆ. ಜೊತೆಗೆ ಈ ಶ್ರೀಮಠದಲ್ಲಿ ಸಲಹಾ ಸಮಿತಿ ಸದಸ್ಯರು ಅಂತೇನು ಹೇಳ್ತಾರೆ, ಅವರು ಕೂಡ ಈ ಮಠದ ಶ್ರೇಯೋಭಿವೃದ್ಧಿಗಾಗಿ, ಮಠದ ಉತ್ತರೋತ್ತರ ಬೆಳವಣಿಗೆಗಾಗಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸಬೇಕಾಗಿತ್ತು. ಆದರೆ ದುರಂತ ಏನು ಅಂತ ಹೇಳಿದರೆ, ಸಲಹಾ ಸಮಿತಿ ಸದಸ್ಯರೇ ಈ ಶ್ರೀಮಠದ ಆಸ್ತಿಯನ್ನು ತಮ್ಮ ಹೆಸರಲ್ಲೇ ಖರೀದಿಯನ್ನು ಮಾಡ್ಕೊಳ್ತಾರೆ. ಬಹಳಷ್ಟು ನೋವಿನ ಸಂಗತಿ. ಶ್ರೀಮಠದ ಆಸ್ತಿಯನ್ನು ಖರೀದಿ ಮಾಡಿಕೊಂಡು ಇವತ್ತು ಕೋಟ್ಯಾಂತರ ರೂಪಾಯಿ ಕಿಮ್ಮತ್ತಿನ ಆಸ್ತಿ, ಹಾನಗಲ್ ತಹಶೀಲ್ದಾರ್ ಆಫೀಸ್ ಎದುರುಗಡೆ ಇರ್ತಕ್ಕಂಥ ಆಸ್ತಿ, ಶ್ರೀಮಠದ ಆಸ್ತಿ, ಕೋಟ್ಯಾಂತರ ರೂಪಾಯಿಗಳ ಕಿಮ್ಮತ್ತಿನ ಆಸ್ತಿ. ಸನ್ಮಾನ್ಯ ಸಿ ಎಂ ಉದಾಸಿ ಅವರು ಇರೋ ಕಾಲಕ್ಕೆ ಈ ಘಟನೆ ನಡೆದಿದ್ದು ನನಗಿನ್ನೂ ಭಾಳಷ್ಟು ನೋವನ್ನು ತಂದಿದೆ. ಶ್ರೀಮಠಕ್ಕೆ ಅಂತಹ ಏನು ಅಸಹಾಯಕ ಸ್ಥಿತಿ ನಮಗೆ ಬಂದಿಲ್ಲ. ಆದರೆ ನಾನು ಸಲಹಾ ಸಮಿತಿ ಸದಸ್ಯ, ನಾನೊಬ್ಬ ಶ್ರೀಮಠದ ಸೇವಕ ಅಂತ ತಿಳ್ಕೊಂಡು ಶ್ರೀಮಠದ ಆಸ್ತಿಯನ್ನೇನು ಖರೀದಿ ಮಾಡ್ಕೊಂಡಾರಲ್ಲ, ಆ ವ್ಯಕ್ತಿ ಈ ಸಮಾಜ ಕ್ಷಮಿಸೋದಿಲ್ಲ ಅನ್ನೋದನ್ನು ಇವತ್ತು ನಾ ಮಠದಲ್ಲಿ ಕುಂತು ಹೇಳಬೇಕಾಗಿದೆ. ದಯವಿಟ್ಟು ಆ ವ್ಯಕ್ತಿ ನಾನು ಸಲಹಾ ಸಮಿತಿ ಸದಸ್ಯ ಅಂತೇಳಿ ಈ ಶ್ರೀಮಠದ ಪ್ರವೇಶವನ್ನು ಮಾಡಿದಾಗ ಆತ್ಮನಿಗೆ ಆಶಾ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.